ಸಿ ಮನೇಲಿ ಬೇಜಾರಪ್ಪ, ರಜೆ ಬಿದ್ದಾನಿಂದನೇ ಎಲ್ಲೂ ಹೋಗಕ್ಕಾಗಲ್ಲ. ನಮ್ಮ ಅಮ್ಮನ ಹತ್ರ ಹೇಳ್ದೆ ಅಜ್ಜಿ ಮನೆಯವರು ಕರ್ಕೋಗ್ಬಿಟ್ಟು ಬಾ ಅಂತ. ನಮ್ಮ ಅಮ್ಮ ಅಲ್ಲ, ಅಮ್ಮನ ಕೆಲ್ಸನೇ ಮುಗಿಯಲ್ಲ, ಇನ್ ಬಿಟ್ಬರೋದಿಲ್ಲ ಆತ. ಈ ಸುಸ್ಮಾರನ್ಯ ಎಲ್ಲ ಬಂದಿದ್ದಿದ್ರೆ ಆಡಕರು ಹೋಗಕ್ಕಾತಿತ್ತು, ಅವರು ಬರಲ್ಲ. ಎಲ್ಲ ರಜೆಗೆಲ್ಲಿ ಹೋಗ್ಯಾರ ಎಂತದೇನು. ಅರೇ, ಒಂದ್ ಹೊಸ ಗುಲಾಬಿ ಹೂ ಬಿಟ್ಟದೆ. ಆಹಾ, ಚಂದದೆ, ಲಗೂನ್ ಹೂವಾಗಿದೆ. ಕಟ್ ಮಾಡಿ ಮುಡ್ಕೊಳ್ಳ? ಹಂಗೆ ಮಾಡ್ತೀನಿ. ಈ ಗಿಡದಾಗಿದ್ರೆ ಬಾಡ ಹೋಗೋದಯ್ಯ, ನಾನಾದ್ರೂ ಮುಡ್ಕೋತೀನಿ. ಆಹಾ, ಚಂದ ಇರೋದು, ಈಗ್ಲೇ ಮುಡ್ಕೋತೀನಿ. ಅಲ್ಲ, ಏನ್ ಭಾಷೆ ಬರ್ದಿರೇನಪ್ಪ ಹುಡುಗಿ ಇದು, ನೋಡೋಣ ಹಂಗಾದ್ರೆ. ನಾನು ಗಿಡದಾಗ ಚಂದ ಕಾಣ್ತದಂತ ಕಟ್ ಮಾಡಿ ದೇವ್ರಿಗೂ ಹಾಕಲ್ಲ, ಇಲ್ಲ ದೇವ್ರ ತಲೆ ಮೇಲಾರು ಹಾಕಿರ್ತಿದ್ದೆ. ಗಿಡದಾಗೆ ಇರ್ಲಿ, ಪುಷ್ಟಾಗಿದ್ದು ಚಂದ ಕಾಣ್ತದಂತ ಬಿಟ್ಟಿಟ್ರೆ ಕಟ್ ಮಾಡ್ಕೊಂಡು ಮುಡ್ಕೋತಾ ಇದೆ. ಅಯ್ಯೋ ಮಾರೈತಿ, ಅದಕ್ಕೆಲ್ಲ ಸೊಡ್ಡಂತ ಹಂಗ್ ಮಾಡ್ತೀಯೇ? ನಂಗೆಂತ ಗೊತ್ತು ನೀ ಚಂದಕ್ ಬಿಟ್ಟಿರೋದಂತ. ಚಂದ ಕಾಣ್ತು ಕಟ್ ಮಾಡ್ಕೊಂಡು ಮುಡ್ಕೊಂಡ ಮಾರೈತಿ. ಅಲ್ಲ, ನಿಂಗೆ ಅಷ್ಟೇ ಗೊತ್ತಾಗಲ್ವ ಹಂಗಾದ್ರೆ? ಫಸ್ಟ್ ಆಗಿರೋದು ತೆಗಿಬಾರ್ದು, ಇಲ್ಲ ಅಂತಂದ್ರೆ ತೆಗೆದು ದೇವ್ರಿಗಾದ್ರೂ ಹಾಕ್ಬೇಕು ಅಂತ ಇರ್ತದೆ. ಅದೆಲ್ಲ ಎಂತ ಗೊತ್ತಾಗಲ್ಲ. ಕೈ ಹಾಕಿದ್ದು, ಕಟ್ ಮಾಡಿದ್ದು, ಮುಡ್ಕೊಂಡಿದ್ದು ಅಷ್ಟೇ ಗೊತ್ತಿರೋದು. ಅಯ್ಯೋ ಪುಣ್ಯಾತ್ಮಗಿತ್ತಿ, ಇದ್ರಾಗೂ ಈ ತರ ರೂಲ್ಸ್ ಅದೇ ನಿಂದು ಅಂತ ಗೊತ್ತಿರ್ಲಾಗಿತ್ ಕಣೆ. ಗೊತ್ತಿದ್ರೆ ನಿನ್ ಗುಲಾಬಿ ಗಿಡ ಕೈಯೂ ಹಾಕಲಾಗಿತ್ ನಾನು. ಇಂಥ ಕಾನೂನ್ ಮಾತಾಡಕ್ಕೆ ಅಂತ ಹೇಳ್ಕೊಡ್ಬೇಕಾ ನಿಂಗೆ? ಹೇಳ್ಕೊಡೋದೇ ಬೇಡ ಬಿಡು. ಪರ್ದೇಸಿಂತಂದು ಮತ್ತೆ ಇಡೀ ದಿನ ಪೂರ್ತಿ ಅದ್ನೇ ಅದ್ನೇ ಹೇಳ್ಕೊಂತ ಇರ್ಬೇಡ. ಆತಲ್ಲ, ನಂಗ್ ಗೊತ್ತಾಗಲ್ಲಾಗಿತ್ತು, ಕಟ್ ಮಾಡ ಆತು, ಮುಡ್ಕೊಂಡ ಆತು. ಮತ್ತೆ ರಾತ್ರಿ ಮಲ್ಗೋ ತನಕ ಅದ್ನೇ ಹೇಳ್ತಿರ್ಬೇಡ ಆತ. ಸಾಕೆ ಸಾಕೆ, ಹೋಗು, ನಿನ್ ಕೆಲ್ಸ ನೋಡು ಹೋಗು. ಓದೋದು ಬರೆಯೋದು ಏನು ಬೇಡ. ಓದೋದು ಅಂತ ಹೇಳಿದ್ದೆಲ್ಲ ನೀನು? ಹೋಗು. ಒಂದು ವಾರ ಆಯ್ತು ಮಗ್ಗಿ ಗಟ್ಟಾಕ್ಬೇಕು ಅಂತ ಹೇಳಕ್ ಶುರು ಮಾಡಿ, ಇನ್ನೂ ತನಕ ಒಂದ್ ಪುಸ್ತಕ ಅಂತ ಹೇಳಿಲ್ಲ. ಓದ್ಕೊ ಹೋಗು. ಬೆಳಗು ಬೆಳಗುನ ನನ್ನ ಹತ್ರ ಪುರಾಣ ಹೇಳ್ತಾ ಇದೆ. ಅಯ್ಯಪ್ಪ, ಈ ಅಮ್ಮನ ಹತ್ರ ಹೆಂಗ್ ಮಾತಾಡೋದು ಕಷ್ಟನೇ ಹೋಗಿದೆ. ಇತ್ತೀಚೆಗಂತೂ ಭಾರಿ ಆಗಿದೆ ನಮ್ಮ ಅಮ್ಮಂದು. ಹೆಂಗ್ ಮಾತಾಡ್ರು ಕಷ್ಟನೇ ಅಪ್ಪ, ಏನ್ ಮಾಡ್ರು ಕಷ್ಟನೇ, ಬದುಕೋದ್ ಭಾರಿ ಕಷ್ಟ ಆಗೋತು. ಏನ್ ಭಾಷೆ ಬರ್ದಿರೋ ಮಕ್ಳೇನಪ್ಪ, ಎಲ್ಲರ ಮನೆ ಮಕ್ಳು ಹಿಂಗ, ನಮ್ಮನೆ ಮಾತ್ರ ಹಿಂಗ, ಏನಂತಾನೆ ಗೊತ್ತಾಗಲ್ಲ. ಹಿಂಗಂತ ಹಿಂಗ್ ನೋಡ್ ಬರೋದ್ರಾಗೆ ಹೂ ಕಟ್ ಮಾಡಿ ಮುಡ್ಕೊಂಡ್ ಆಗೋಯ್ತು. ಎಷ್ಟು ಚಂದ ಕಾಣ್ತಿತ್ತು ಮನೆ ಅಂಗಳದಾಗೆ. ಏನ್ ಹೇಳದ ಏನೇನು ಅವಕ್ಕೆಲ್ಲ. ಅಮ್ಮ ಮೊದ್ಲೇ ಹೇಳ ನೋಡ, ನಂಗ್ ಗೊತ್ತಿರ್ಲಾಗಿತ್ ಕಣೆ, ಅದಕ್ಕೆ ಹೇಳಿದ್ ನಿಂಗೆ ಇಡೀ ದಿನ ಹಲ್ಕೊಂತ ಇರ್ಬೇಡ ಅದ್ನ ಅಂತ ಹೇಳಿ. ಮತ್ತು ಹಲ್ಕೊಂತಾನೆ ಅದ್ಯಲ್ಲ.
ಕಂಡಿದ್ ಕಂಡಂಗ್ ಹೇಳ್ದೆ ಕುಂಡಿಲೆಲ್ಲ ಉರಿಯಂತೆ ಹಂಗಾತು.
ಸುಶೀಲಾ, ಒಂದ್ ತುಟ್ಟು ಕಾಫಿ ತಗೋಬಾರೆ, ಪ್ಯಾಟಿ ಹೋಗಕ್ಕದೆ. ಎಂತಾರು ಸಾಮಾನ್ ಬೇಕಾದ್ರೆ ಹೇಳು, ತಗೋಬತ್ತೀನಿ.
ಹೌದಪ್ಪ, ಸಾಮಾನು ಸುಮಾರು ಖಾಲಿಯಾಗಿದೆ, ತಗೋಬರಕ್ ಹೇಳ್ಬೇಕು. ಇವತ್ ಹೋಗ್ಬಂದ್ರೆ ಇನ್ ಹೋಗೋದ್ ಯಾವಾಗ ಆತೇನ ಈಗ ಅನ್ಸು. ಸುಮಾರು ಖಾಲಿಯಾಗಿದೆ, ಕಾಫಿ ಪೌಡ್ರ್ ಇಲ್ಲ, ಹಂಗೆ ಸಕ್ಕರೆ ಇಲ್ಲ, ಸುಮಾರು ಬೇಳೆ ಎಲ್ಲ ಖಾಲಿಯಾಗಿದೆ, ತಗೋಬರಕ್ ಹೇಳ್ಬೇಕು. ಒಂದ್ ಸ್ವಲ್ಪ ಜಾಸ್ತಿನೇ ಹೇಳ್ಬೇಕು ತರಕ್ಕೆ. ಗಳಗಳನ್ನ ಹೇಳ್ರೆ ಮತ್ತೆ ಎಂತ ತಿಂಡಿ ಅಂತ ಕೇಳ್ತಾರೆ. ಮನೇಲಿ ದಿನ ದಿನ ಬೇಕು ಸಾಮಾನು. ಸಾಮಾನು ಖಾಲಿ ಆಗೋದು ಎಲ್ಲಿ ಕಾಣ್ತದೆ ಕಣ್ಣಿಗೆ? ನಾನೇ ತಿಂದಂಗ್ ಮಾಡ್ತೇನೆ ಗನ್ಸೊಂದು. ಅದಕ್ಕೆ ಒಂದ್ ಸ್ವಲ್ಪ ಜಾಸ್ತಿನೇ ತರಿಸ್ಬೇಕು ಸಕ್ಕರೆ ಕಾಫಿ ಪುಡಿ ಎಲ್ಲ. ಗಳಗಳನ್ನ ಕೇಳೋದು ಕಾಫಿ ಈಗ ಮಾತ್ರ ಕುಡ್ಕೊ ಹೋಗಿ ಆಗಿದೆ, ಮತ್ತೆ ಕಾಫಿ ತಗೋಬಾರೆ ಅಂತೆ. ಏನ್ ಕುಡಿತಾರೆ ಏನಪ್ಪ? ತಮಣಿನೇ ಎಂತದ ಕಡ್ಡಿ ಪೆನ್ನು ಎಲ್ಲ ಹೇಳ್ತಾ ಇದ್ದ, ಅದನ್ನೆಲ್ಲ ತಗೋಬರಕ್ ಹೇಳ್ಬೇಕು. ಆಮೇಲೆ ಅಂತ ಬರೆಯೋದೆಲ್ಲ ಹೇಳ್ದ್ರೆ ಅಮ್ಮ ಅದಿಲ್ಲ ಇದಿಲ್ಲ ಅಂತ ಕಾರಣ ಬೇರೆ ಕೊಡ್ತಾನೆ. ಅದಕ್ಕೆ ಎಂತೆಂತ ಬೇಕು ಅಂತ ಇವತ್ತು ತಗೋಬರಕ್ ಹೇಳ್ಬೇಕು. ಒಂದ್ ದೊಡ್ಡ ಕಾಪಿ ಕೊಟ್ಟ ಎಂತೆಂತ ಸಾಮಾನ್ ಬೇಕಂತ ಹೇಳ್ಬತ್ತೀನಿ, ಆಮೇಲೆ ಮಾಡ್ಕೊಂಡ್ರತ್ತಿದೆಲ್ಲ.
ತಮಣಿ, ಎಂತ ಸಾಲೆ ಶುರು ಆತ ಬಂತೇನು ಮಗ್ನೆ?
ಇಲ್ಲ ಅಪ್ಪಾಜಿ, ಮೇ 29ಕ್ಕಂತ ಹೇಳ್ತಾ ಇದಾರೆ, ನೀನು ಲೇಟ್ ಅದೇ.
ಓ, 29ಕ್ಕ? ಹಂಗಾದ್ರೆ ಸುಮಾರು ದಿನ ಇರೋದಲ್ಲ.
ಅಪ್ಪಾಜಿ, ನಂಗೆ ಪುಸ್ತಕ, ಪಟ್ಟಿ ಮತ್ತೆ ಬ್ಯಾಗು ಎಲ್ಲ ತಗೊಳ್ಳೋದು ಬೇಸತ್ತೆ. ಒಂದ್ಸತಿ ಪ್ಯಾಟಿಗೆ ಹೋಗಿ ಬರ್ಬೇಕಲ್ಲನ್ರಿ.
ತಡ ಅದಲ್ಲ ಸಾಲೆ ಶುರು ಆಗಕ್ಕೆ, ಒಂದಿನ ಹೋಗ್ ಬಂದ್ರೆ ಆತ್ ಬಿಡು.
ಅಪ್ಪಾಜಿ, ನಂಗೂ ಬೇಕು, ನಂಗೂ ಬೇಕು. ಪಾಟಿ ಚೀಲ ಎಲ್ಲ ಹುರಿದೋಗಿದೆ, ನಾನು ತಗೋಬೇಕಾಗಿತ್ತು.
ಅಲ್ಲ ಹುಡ್ಗ, ಹೋದ್ ಸತಿ ಮಾತ್ರ ತಕ್ಕೊಟ್ಟಾಗದು ನಿಂಗೆ, ಎಂತ ವರ್ಷ ವರ್ಷ ತಗೊಳ್ಳೋದು ಅದು? ಆ ಇದೊಂದ್ ವರ್ಷ ಉದ್ರಾಗೆ ಮಾಡು, ಹೆಂಗಾರು ಮಾಡ್ಕೊಂಡು. ವರ್ಷ ವರ್ಷ ತಗೊಳಕ್ ಅಷ್ಟೊಂದೇನ್ ಶ್ರೀಮಂತ ಅಲ್ಲ ನಾವು, ಅರ್ಥಾತಾ?
ನನ್ನ ಹತ್ರ ಹೊಸ ಛತ್ರಿನೂ ಇಲ್ಲ ಕಣ್ರಿ ಅಪ್ಪಾಜಿ, ಅದ್ನೂ ತಗೋಬೇಕಾಗಿತ್ತು.
ಛತ್ರಿ ಬೇಕಾದ್ರೆ ನೋಡೋಣ, ಅಲ್ಲಿ ಗದ್ದೆ ಹತ್ರ ಎಲ್ಲ ಛತ್ರಿ ಹಿಡ್ಕೋಕ್ ಆಗಲ್ಲ ನಿನ್ನ ಹತ್ರ. ನೋಡೋಣ, ಆದ್ರೆ ಈ ಸತಿ ಅದೆಂತ ರೈನ್ ಕೋಟ್ ಸಿಗ್ತದಂತಲ್ಲ, ಅದ್ನಾದ್ರು ತಗೋಬರೋಣ. ಸಿಗಿಲ್ಲ ಅಂದ್ರೆ ಛತ್ರಿ ತಗೋಬಂದ್ರೆ ಆಯ್ತು.
ನಂಗ್ ಬ್ಯಾಗ್ ಒಂದು ಸಾಕು ಅಪ್ಪಾಜಿ, ಛತ್ರಿ ಏನ್ ಬೇಡ.
ಹ್ಮ್ ಸರಿ, ಆತಾತು. ಲಗುನ್ ಪ್ಯಾಟಿಗೊಂದ್ ಹೋಗ್ಬರೋಣ ಅಂದ್ರೆ ಸುಶೀಲ ಎಲ್ ಸತ್ಲೇನಪ್ಪ, ಒಂದ್ ತಾಸಾತು ಕಾಪಿ ತಗೋಬರಕ್ ಹೇಳಿ.
ನಿಮ್ದೊಂದ್ ಮರ್ರ, ಅಲ್ಲಿ ಬಿಸಿ ಮಾಡ್ಕೊ ತಗೋ ಬರ್ಬೇಡ. ಒಂದ್ ಕಟ್ಟಿಗೆ ಸಾಮಾನು ಉರಿಯಲ್ಲ ಅಲ್ಲಿ, ಹೆಂಗೆಂಗೋ ಮಾಡ್ಕೊಂಡ್ ಬಿಸಿ ಮಾಡ್ಕೊ ತಂದಿನಿ ನಾನು. ನಿಮ್ಗೊಂದ್ ಕಾಪಿ ಕುಡಿಸ್ತಿದಪ್ಪ, ಗಳ ಗಳಗ್ನ ಕಾಪಿ ಕೇಳೋದು.
ಕಾಪಿ ಕುಡ್ಕು ಹೋದ್ರೆ ಮಾತ್ರ ನೀ ಹೇಳಿದ ಎಲ್ಲ ಸಾಮಾನು ನೆನ್ಪಿರ್ತದಿ, ಇಲ್ಲ ಅಂತಂದ್ರೆ ಒಂದು ನೆನ್ಪಿರಲ್ಲ.
ಹೌದ್ ನೋಡಿ, ಇದು ಬುದ್ಧಿಶಕ್ತಿ ಟಾನಿಕ್ ಏನ್ ಅಲ್ಲ. ಎಂತ ಮಾತಾಡ್ತಾರಂತ ಅವ್ರಿಗೆ ಗೊತ್ತಾಗಲ್ಲ ಅಂತ ಕಾಣ್ತದೆ.
ಸರಿ ಸರಿ ಆತು, ನಿನ್ ಪುರಾಣ ಏನ್ ಬೇಡ ಬಿಡು. ಅಲ್ಲ, ಎಂತೆಂತ ಸಾಮಾನ್ ತಗೋಬರ್ಬೇಕೆ? ಎಲ್ಲ ಅದೇ ಅಂತ ಅವ್ರು ತಗೋಬರ್ಬೇಕಾ?
ಇರೋದ್ ನೋಡಿ, ಸಾಮಾನ್ ತಗೊಬಂದ ಸರಿ ಸುಮಾರು 2 ತಿಂಗಳ ಆತ ಬಂತು. ಒಂದು ಸಾಮಾನಿಲ್ಲ ಮನೇಲಿ. ಅಡ್ಗೆ ಮಾಡೋಣ ಅಂತಂದ್ರೆ ಒಂದು ಸಾಮಾನಿಲ್ಲ. ತಗೊಬನ್ನಿ. ಬೇಳೆ ಖಾಲಿ ಆಗ್ಯದ ನೋಡಿ, ಹಂಗೆ ಕಾಫಿ ಪುಡಿ ಖಾಲಿ ಆಗ್ಯದ, ಸಕ್ಕರೆ ಇಲ್ಲ, ಹಂಗೆ ಮತ್ತೇನಾರು ಮಕ್ಳಿಗೆ ತಿನ್ನಕ್ ತಗೊಬನ್ನಿ. ಎಂತದೂ ಇಲ್ಲ.
ಅಲ್ಲ ಮರತಿ, ಮೊನ್ನೆ ಮಾತ್ರ ತಗೋಬಂದಿದ್ದು ಚಕ್ಲಿ ಅದು ಇದು ಅಂತ, ಪೂರಾ ಚೊಕ್ ಮಾಡತ್ತೇನಲ್ಲ.
ನೀವು ತಗೊಬಂದು ಚೊಕ್ಕಾಗಿ ಆಮೇಲೆ ಹಲಸಿನಕಾಯಿ ತಗೊಬಂದು ಚಿಪ್ಸ್ ಮಾಡ್ಕೊಟ್ಟು ಅದು ಖಾಲಿ ಆಗಿ ಹೋಗ್ಯದೆ. ಟಿವಿ ನೋಡ್ಬೇಕಾದ್ರೂ ತಿಂಡಿ, ಬರಿಬೇಕಾದ್ರೂ ತಿಂಡಿ, ಓದ್ಬೇಕಾದ್ರೂ ತಿಂಡಿ ಮಾಡ್ರೆ ಎಲ್ಲಿ ಇರೋದು ಅದು? ನಾನಂತೂ ಒಂದು ಬಾಯಿಗೆ ಹಾಕಿ ನೋಡ್ಲ, ಎಲ್ಲಿ ಹೋತಂತಾನೆ ಗೊತ್ತಾಗಲ್ಲ ನೋಡಿ. ನಾಯಂತ ಒಬ್ನೇ ಖಾಲಿ ಮಾಡ್ಲ, ನನ್ ಬದಿ ನೋಡಿದ್ ಬೇಡ ನೀನ, ಅಲ್ಲಿ ಪುಟ್ಟಿ ಅಕ್ಕನೂ ತಿಂದದೆ.
ಅಲ್ಲ, ನೀವ್ ಒಬ್ನೇ ತಿಂದೆ ಅಂತ ಹೇಳ್ತಾ ಇದ್ದು ಯಾಕೋ ಓದ್ಕಳ.
ಮತ್ ನೋಡಿ, ಮತ್ತೆ ಎಂತಾದ್ರು ಸಾಮಾನ್ ಬೇಕು ಅಂತಂದ್ರೆ ಗೊತ್ತಾಗ್ತದಲ್ಲ ನಿಮ್ಗೆ ಅಂಗಡಿ ಹೋದ್ಕು ತಗೋ ಬನ್ನಿ. ಹಂಗೆ ಅಕ್ಕಿ ಏನ್ ಬೇಡ, ರೇಷನ್ ಕೊಟ್ಟರೆ ಸಾಕೇನಂತ ಕಾಣ್ತದೆ. ಮತ್ ಬೇಕಾದ್ರೆ ತಂದ್ಕೊಂಡ್ರಾತು. ಮಳೆಗಾಲ ಶುರು ಆಗೋಕ್ಕಿಂತ ಮುಂಚೆ ಮತ್ತೆ ಸತಿ ಹೋಗಿ ಬರ್ಬೇಕು ಮರ್ರ.
ಸರಿ ಕಣೆ, ಒಂದ್ ನಯಾ ಪೈಸೆ ಇಲ್ಲ ಕೈಯಾಗೆ, ಪೊಟ್ಟಿ ಮೇಲೆ ಹೊಚ್ಚ ಬರ್ತೀನತ.
ಅಲ್ಲ ಮರ್ರ, ಪ್ರತಿ ಸತಿ ಪಟ್ಟಿ ಮೇಲೆ ಹಚ್ಚ ಬರೋದೇ ಆತು. ತಮಣಿನೂ ಕಳ್ಸೋದು ನಾನು, ಪಟ್ಟಿ ಮೇಲೆ ಹಚ್ಚ ಬರೋದು. ಅದನ್ ಕೊಡೋದು ಯಾವಾಗ ಆತ ಏನೇನ. ಹಿಂಗೆ ಮಾಡ್ತಾ ಇರಿ ನೀವು.
ನಿಂಗೇನ್ ಖರ್ಚು ಗೊತ್ತಾಗಲ್ಲ ಮರತಿ? ದಿನಾ ಸಾರಿಗೆ ಮೀನು ಅದು ಇದು ಬೇಕು ಅಂತ ಹೇಳ್ತಾ ಇರ್ತೀಯ, ತಗೋಬತ್ತಾ ಇರ್ತೀನಿ ನಾನು. ಮತ್ ಎಂತ ಮಾಡಿ ಸಾಯೋದು? ದುಡಿಯೋದು ಎಷ್ಟು ಅಂತ ಬೇಕಲ್ಲ.
ಎಂತಾರು ಮಾಡಿ ಮರ್ರ. ಮತ್ತೆ ಒಂದ್ 5 ವರ್ಷದ ಹಿಂದೆ ಬಾಬಣ್ಣ ನಮ್ಮನೆ ಕೊಟ್ಟಿಗೆ ಒಂದ್ ಕಟ್ಕೊಟ್ಟಿದ್ ನೋಡಿ, ಅದೊಂದ್ ಸಾಲ ಬಾಕಿ ಇತ್ತು ಅಂತ ಕೊಟ್ಟಿರ ಅದ್ನ? ಅಲ್ಲ, ಅದ್ನ ಹಂಗೆ ಇಟ್ಕೊಂಡಿರ ಮತ್ತೆ?
ಕೊಟ್ಟೇನ್ ಕಣೆ, ಎಷ್ಟೋ 1,000 ನೀನ ಬಾಕಿ ಇರ್ಬೇಕು. ಕೊಟ್ರ ಆತ್ ಬಿಡು, ಆಮೇಲೆ ಓಡೋತೇನ ನಾ ಎಂತ ಓಡೋತೀನ?
ಇಂಥದೇ ಆತು ನೋಡಿ ನಿಮ್ದು. ಒಳ್ಳೆ ಈ ಸತಿ ಕೊಟ್ಟಿಗೆ ಪೂರಾ ಮುರ್ದ್ ಬೀಳಕ್ಕಾಗಿದೆ ನೋಡಿರ ನೀವು? ನಿನ್ನೆ ಹುಲ್ ತಗ ಹೋದಳ ಮ್ಯಾಲ್ ನೋಡ್ತೀನಿ, ಎಂತದೂ ಇಲ್ಲ. ಕೊಟ್ಟಿಗೆ ಪೂರಾ ಲಡ್ಡು ಹಿಡ್ದು ಕೊಟ್ಟು ಪೂರ ಒಂದ್ ಬದಿ ಉದುರ್ತಾ ಇದೆ. 15 ಸತಿ ಕಟ್ಕೊಳ್ಳ ಅಂದ್ರೆ ಮತ್ತೆ ಜಾನುವಾರನ್ನ ಎಲ್ಲಿ ಇಟ್ಕೊಳ್ಳೋದು ನೋಡಿ ನೀವೇ.
ಅದು ಒಂದ್ ಬಂತ ಹಂಗಾದ್ರೆ ಆತು. ಈ ಸತಿ ಏನ್ ಮಾಡ್ ಸಾಯೋದೇನ?
ಎಂತ ಮಾಡ್ತೀರಾ ನೋಡಿ.
ಎಂತ ಮಾಡ್ತೀರ ನೋಡಿ ಅಂದ್ರೆ ಎಂತ ಮಾಡೋದು? ಏನ್ ಮಾಡಂಗೂ ಇಲ್ಲ, ಎಷ್ಟಾದದು ಅಷ್ಟು ಮಾಡೋದು ಅಷ್ಟೇ. ಸರಿ ಸರಿ, ನಾ ಪ್ಯಾಟಿಗೆ ಹೋಗ್ಬರ್ತೀನಿ. ಇಷ್ಟೇ ಅಲ್ಲ, ನೋಡೋಣ ಮತ್ತೇನಾದ್ರೂ ಸಾಮಾನ್ ನೆನಪಾದ್ರೆ ಅಲ್ಲಿ ಕಂಡಂಗಾದ್ರೂ ತಗೋಬರ್ತೀನಿ.
ಸರಿ ಆಯ್ತು, ನಿಮ್ಗೆ ಗೊತ್ತಿರೋದಲ್ಲ, ಯಾವಾಗೂ ತರೋದಿ ಅದ್ನ ತಗೊಬನ್ನಿ. ಅಕ್ಕಿ ಒಂದ್ ಬೇಡ ಮರ್ರ. ಮತ್ತೆ ಈಗ ಹೋದ್ರೆ ರಾತ್ರಿ ಬರ್ಬೇಡಿ ಆತಾ. ಅಲ್ಲಿ ಯಾರ ಹತ್ರ ಆದ್ರೂ ಪುರಾಣ ಹೇಳ್ಕೊಂತ ನಿಂತ್ಕೊಬಿಟ್ರೆ ನಿಮ್ಗೇನೋ ನೆನ್ಪಾಗಲ್ಲ ಅಂತ. ಲಗುನ್ ಹೋಗ್ ಸಾಮಾನ್ ತಗೊಂಡ ಲಗೂನ್ ಬರ್ಬೇಕು.
ಆತ್ ಮರೇತಿ ಸಾಯ್ಬೇಡ ನೀನು.
ಅಪ್ಪಾಜಿ, ಮ್ಯಾಗಿ ಪ್ಯಾಕೆಟ್ ತಗೋಬರ್ರಿ.
ಇವಂದೊಂದು ಮ್ಯಾಗಿನಪ್ಪ, ಎಷ್ಟು ಪ್ಯಾಕೆಟ್ ಆತೀನ, ಇದನ್ನೆಲ್ಲ ತಿನ್ಬಾರ್ದು ತಮಣಿ, ಜೀವ ಗನದಲ್ಲ ಗೊತ್ತಾ? ಒಂದ್ ಎರಡ್ ಮೂರ್ ಸತಿ ಹೇಳ್ದೆ ನೀನು, ತಗೊಬಂದ್ ಕೊಟ್ಟೆ ನಾನು. ಎಂತ ಪದೇ ಪದೇ ತಂದ್ಕೊ ತಿನ್ನೋದ ಅದು?
ಮ್ಯಾಗಿನಾರು ಮಾಡ್ಕೊ ತಿಂದ್ರೆ ಹೊಟ್ಟೆ ತುಂಬ್ದಂಗ ಆಗ್ತದೆ, ಬಾಕಿ ಎಂತ ತಿಂದ್ರು ಸಮ ಆಗಲ್ಲ. ಒಂದ್ ಎರಡು ಪ್ಯಾಕೆಟ್ ತಗೋ ಬನ್ನಿ. ಎರಡಲ್ಲ ಅಪ್ಪಾಜಿ, ನಾಲ್ಕು ತಗೋ ಬನ್ನಿ. ನಂಗೆ ಎರಡು, ತಮ್ಮನಿಗೆ ಎರಡು. ಆತಲ್ಲ, ಹೋದ್ನನ್ ತಗೋ ಬಂದ್ ಕೊಡಿ ಮಾರ್ರ, ಇಲ್ಲ ಕಚ್ಚಾಡ್ಕೊಂತ ಇರ್ತೇವೆ. ಇಬ್ರಿಗೂ ತಾಮ ಸಮ ಮಾಡ್ಕೊ ತಗೋ ಬನ್ನಿ, ಇಲ್ಲಾಂದ್ರೆ ನಂದು ಇದ್ ನಂದು ಅಂತ ಇವ್ರ ಜಗಳ ಸುಧಾರ್ಸಕ್ಕೆ ಸಮ ಹೋಗ್ತದ ನಂಗೆ.
ಆತು, ಅದಕ್ಕೆ ಒಂದ್ 10 ರೂಪಾಯಿ ಅಲ್ಲ, ತಗೋಬತ್ತೀನಿ ಬಿಡು ಒಂದ್ 4.
ಹಂಗೆ ಅಪ್ಪಾಜಿ, ನಂಗ್ ಬರೆಯಕ್ಕೆ ಕಡ್ಡಿ ಇಲ್ಲ, ಕಡ್ಡಿ ಪೂರಾ ಖಾಲಿಯಾಗಿದೆ. ಅಲ್ಲ, ಮೊನ್ನೆ ಮಾತ್ರ ಒಂದ್ ಬಾಕ್ಸ್ ತಂದು ಕೊಟ್ಟೆ ನಾನು. ನಾ ಪ್ಯಾಟಿ ಹೋಗೋಳದೀನಿ ಅಂತ ಒಂದ್ ಪ್ಯಾಕೆಟ್ ತಗೊಬಂದ್ ಕೊಟ್ಟಿದ್ದೆ, ಅದು ಪೂರಾ ಖಾಲಿ ಆತೇನ ತಮಣಿ? ಬರ್ತಿದ್ದೇನು ಒಂದಿನ ಸಮ ಕಾಣ್ಲ. ಹೌದ್ ಕಣೆ, ಅದ್ ಪೂರಾ ಖಾಲಿ ಆಗಿದೆ, ಇಲ್ಲ ಅದು.
ಕಡ್ಡಿ ಅಲ್ಲ, ಅದಕ್ಕೆ ನೀ ಅಮ್ಮಮ್ಮ ಅಂದ್ರೆ ಎಷ್ಟು ಹೋಗೋದು. ಆತ್ ತಗೋಬತ್ತೀನಿ ಬಿಡು, ನೀ ಬರ್ದ್ರೆ ಸಾಕು ಮಾರಿಯ, ಓದೋದು ಬರೆಯೋದಾರು ಸಮ ಮಾಡ್ಕೊ ಮಾಡು. ನಾವು ಕಷ್ಟಪಡಂಗ ಆಗದ್ ಬ್ಯಾಡ ನಿನ್ ಜೀವನನು. ತಗೊಬಂದ್ ಕೊಡ್ತೀನಿ, ನೀನು ಚಂದ ಮಾಡ್ಕೊ ಬರ್ದ್ರೆ ಸಾಕು.
ನೆನ್ಪಿಂದ ತಗೋ ಬನ್ನಿ, ಮೆತ್ತಗಿರ್ತದಲ್ಲ ಬೆಣ್ಣೆ ಕಡ್ಡಿ, ಅದ್ ತಗೋ ಬನ್ನಿ ಆತಾ?
ಆತ್ ಮರಿಯ, ನೀನ್ ಬೆಣ್ಣೆ ಕಡ್ಡಿನೇ ತಗೋಬತ್ತೀನಿ. ಸುಶೀಲಾ, ಸರಿ ಆತ್ ಹಂಗಾದ್ರೆ ನಾ ಹೋಗ್ಬತ್ತೀನಿ.
ಹ್ಞೂ ಆತು, ಲಗುನ್ ಬನ್ನಿ. ನಾನು ಓದ್ತೀನಿ, ಎಂತದು ಕೆಲಸ ಆಗಲ್ಲ ನಂದು. ಕಾಯಿ ಹಿಡ್ದು ಅಲ್ಲೇ ಇಟ್ಟು ಬಂದೀನಿ, ಅದನ್ ಬೇವರ್ಸಿ ಬೇಕು ಸಾಯ್ತದೆ, ಅದನ್ ತಿನ್ಕೊ ಹೋತಾ ಏನೇನ. ಮುಚ್ಚಿಟ್ ಬರಕ್ಕೂ ನೆನಪಾಗಲ್ಲ ಇವ್ರು ಕಾಪಿ ಕಾಲ್ದಾಗೆ.